ಕ್ರಿಕೆಟ್ನಲ್ಲಿ ಬ್ಯಾಟ್ ಇಲ್ಲದೆ ಆಟ ಆಡೋಕ್ಕಾಗಲ್ಲ. ಸ್ಟಾಕ್ ಮಾರ್ಕೆಟ್ನ ಟೆಕ್ನಿಕಲ್ ಅನಾಲಿಸಿಸ್ನಲ್ಲಿ ಟ್ರೆಂಡ್ ಲೈನ್ ಇಲ್ಲದೆ ಅನಾಲಿಸಿಸ್ ಮಾಡೋಕ್ಕಾಗಲ್ಲ. More than 60% of technical analysis trend line ಇದ್ದೇ ಇರುತ್ತೆ. ಹಾಗಾದ್ರೆ ಈ ಬ್ಯಾಟನ್ನು ಟ್ರೇಡಿಂಗ್ನಲ್ಲಿ ಹೇಗೆ ಉಪಯೋಗಿಸೋದು ಅನ್ನೋದು ಗೊತ್ತಿರಬೇಕು. ಹಾಗಾದ್ರೆ what is trend line? Trend line ಇದೆಯಲ್ಲ, ಇದು ಜಸ್ಟ್ ಸ್ಟ್ರೈಟ್ ಲೈನ್. ಈ ಲೈನ್ ಅನ್ನು ಉಪಯೋಗಿಸಿಕೊಂಡು connecting the low swing price ಪಾಯಿಂಟ್ಸ್ಗಳು ಮತ್ತು connecting the high swing price ಪಾಯಿಂಟ್ಸ್ಗಳು, ಅಂದ್ರೆ ಈ ಲೋ ಪ್ರೈಸ್ ಪಾಯಿಂಟ್ಸ್ಗಳನ್ನ ಹಾಗೂ ಈ ಹೈ ಪ್ರೈಸ್ ಪಾಯಿಂಟ್ಗಳನ್ನು ಸೇರಿಸಿದಾಗ ಈ ಸ್ಟ್ರೈಟ್ ಲೈನ್ಗೆ ಕೊಡುವ ಹೆಸರೇ ಟ್ರೆಂಡ್ ಲೈನ್. ಈ ಟ್ರೆಂಡ್ ಲೈನ್ ಅನ್ನ ಆರು ರೀತಿಯಲ್ಲಿ ಡ್ರಾ ಮಾಡಬಹುದು. ಮೊದಲನೇ ಎರಡು ರೀತಿಯ ಟ್ರೆಂಡ್ ಲೈನ್ ಅನ್ನ ಹೇಳೋದಾದ್ರೆ, connecting the higher low price ಪಾಯಿಂಟ್ಗಳು ಹಾಗೂ connecting the higher high price ಪಾಯಿಂಟ್ಗಳು, ಇದನ್ನ ಅಪ್ ಟ್ರೆಂಡ್ ಲೈನ್ ಅಂತ ಕನ್ಸಿಡರ್ ಮಾಡಲಾಗ್ತದೆ. ಹಾಗೂ ಈ ಲೋ ಪಾಯಿಂಟ್ ಗಳನ್ನ ಕನೆಕ್ಟ್ ಮಾಡುವ ಲೈನ್ ಇದೆಯಲ್ಲ, ಇದನ್ನ ಸಪೋರ್ಟ್ ಲೈನ್ ಅಂತಲೂ, ಹೈ ಪಾಯಿಂಟ್ ಗಳನ್ನ ಕನೆಕ್ಟ್ ಮಾಡುವ ಲೈನ್ ಇದೆಯಲ್ಲ, ಇದನ್ನ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಅಂತಲೂ ಕನ್ಸಿಡರ್ ಮಾಡಲಾಗ್ತದೆ. ಎರಡನೆಯದನ್ನ ನೋಡೋದಾದ್ರೆ, ಕನೆಕ್ಟಿಂಗ್ ಲೋಯರ್ ಲೋ ಪ್ರೈಸ್ ಪಾಯಿಂಟ್ಗಳು, ಕನೆಕ್ಟಿಂಗ್ ಲೋಯರ್ ಹೈ ಪ್ರೈಸ್ ಪಾಯಿಂಟ್ಗಳು, ಇದನ್ನ ಡೌನ್ ಟ್ರೆಂಡ್ ಅಂತ ಕೂಡ ಕನ್ಸಿಡರ್ ಮಾಡಲಾಗ್ತದೆ. ಇಲ್ಲಿ ಕೂಡ ಲೋಯರ್ ಹೈ ಪ್ರೈಸ್ ಪಾಯಿಂಟ್ಗಳನ್ನು ಕನೆಕ್ಟ್ ಮಾಡೋದನ್ನ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಅಂತಲೂ, connecting the lower price points ಏನಿದೆ ಇದನ್ನ ಸಪೋರ್ಟ್ ಲೈನ್ ಅಂತಲೂ ಕನ್ಸಿಡರ್ ಮಾಡಲಾಗ್ತದೆ. ಮೂರನೆಯದನ್ನ ನೋಡೋದಾದ್ರೆ, connecting the same high price ಪಾಯಿಂಟ್ಸ್ಗಳು ಹಾಗೂ ಸೇಮ್ ಲೋ ಪ್ರೈಸ್ ಪಾಯಿಂಟ್ಗಳು, ಇದನ್ನ ಕನ್ಸಾಲಿಡೇಷನ್ ಅಥವಾ ನಾನ್ ಡೈರೆಕ್ಷನಲ್ ಟ್ರೆಂಡ್ ಲೈನ್ ಅಂತ ಕನ್ಸಿಡರ್ ಮಾಡಲಾಗ್ತದೆ. ಇದನ್ನ ಕನೆಕ್ಟ್ ಮಾಡೋದಕ್ಕೆ ಹಾರಿಜಾಂಟಲ್ ಲೈನ್ ಅನ್ನು ಉಪಯೋಗಿಸಲಾಗ್ತದೆ. ಹೈ ಪ್ರೈಸ್ ಪಾಯಿಂಟ್ಗಳನ್ನು ಕನೆಕ್ಟ್ ಮಾಡೋದನ್ನ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಅಂತಲೂ, connecting the lower price points ಏನಿದೆ ಇದನ್ನ ಸಪೋರ್ಟ್ ಲೈನ್ ಅಂತಲೂ ಕನ್ಸಿಡರ್ ಮಾಡಲಾಗ್ತದೆ. ಹಾಗೂ ನಿಮಗೆ ಒಂದು ವಿಷಯ ಗೊತ್ತಿರಲಿ, ಒಂದು ಟ್ರೆಂಡ್ ಲೈನ್ ಅನ್ನು ಎಳೆಯಲು ಎರಡು ಸ್ವಿಂಗ್ ಪ್ರೈಸ್ ಪಾಯಿಂಟ್ಗಳು ಸಾಕಾಗ್ತದೆ. ಹಾಗಂದ್ರೆ ಮೊದಲನೇ ಪಾಯಿಂಟ್ ಇದೆಯಲ್ಲ, ಇದನ್ನ base point of the trend line ಹಾಗೂ ಎರಡನೇ ಪಾಯಿಂಟ್ ಇದೆಯಲ್ಲ, ಇದನ್ನ ಕನ್ಫರ್ಮೇಶನ್ ಆಫ್ the trend ಅಥವಾ confirmation of the trend line ಅಂತ ಹೇಳ್ಬೋದು. ಹಾಗೂ ಮೂರನೇ ಪ್ರೈಸ್ ಟಚಿಂಗ್ ಪಾಯಿಂಟ್ ಇದೆಯಲ್ಲ, giving respect to the trend line ಹಾಗೂ ಈ ಮೂರು ಟಚ್ ಅನ್ನು ಕೊಟ್ಟಂತ ಟ್ರೆಂಡ್ ಲೈನ್ಗೆ ಸ್ಟ್ಯಾಂಡರ್ಡ್ ಟ್ರೆಂಡ್ ಲೈನ್ ಅಂತ ಕರೆಯಲಾಗ್ತದೆ. ಒಂದು ವಿಷಯ ನೆನಪಿನಲ್ಲಿರಲಿ, ಈ ಥರ್ಡ್ ಪ್ರೈಸ್ ಪಾಯಿಂಟ್ ಟಚ್ ಏನಿದೆಯಲ್ಲ, ಇದನ್ನ ಗೋಲ್ಡನ್ ಟ್ರೇಡಿಂಗ್ ಪಾಯಿಂಟ್ ಅಂತ ಕೂಡ ಕನ್ಸಿಡರ್ ಮಾಡಲಾಗ್ತದೆ. ನಾಲ್ಕನೇ touching point of the trend line ಇದೆಯಲ್ಲ, ಇದು liquidational part of trend line. ಯಾವ ಮಾರ್ಕೆಟ್ ಮೇಕರ್ ಈ ಟ್ರೆಂಡ್ ಲೈನ್ ನಲ್ಲಿ ಭಾಗವಹಿಸಿರ್ತಾನೋ ಆತ ಈ ಟ್ರೆಂಡ್ ಲೈನಿಗೆ ಹೆಚ್ಚು ನಿಗಾವಹಿಸ್ತಾ ಇರ್ತಾನೆ ಹಾಗೂ ಈ ಟ್ರೆಂಡ್ ಲೈನ್ ಅನ್ನ ಜೋಪಾನ ಮಾಡುವ ಪ್ರಯತ್ನ ಕೂಡ ಮಾಡ್ತಾ ಇರ್ತಾನೆ. ಹಾಗಾಗಿ ಈ ಫೋರ್ತ್ ಪಾಯಿಂಟ್ ಏನಿದೆ ಇದನ್ನ ಲಿಕ್ವಿಡೇಷನ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡಲಾಗ್ತದೆ. ಐದನೇ ಮತ್ತು ಆರನೇ ಪ್ರೈಸ್ ಟಚಿಂಗ್ ಪಾಯಿಂಟ್ ಇದೆಯಲ್ಲ, ಈಗ ಟ್ರೆಂಡ್ ಲೈನಿನ ಬಗ್ಗೆ ಎಚ್ಚರ ವಹಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, after 5 touching point trend line weak ಆಗ್ತಾ ಹೋಗುತ್ತೆ ಹಾಗೂ ನಿಧಾನವಾಗಿ ಪ್ರಾಫಿಟ್ ಬುಕ್ಕಿಂಗ್ ಕೂಡ ಆಗ್ತಾ ಇರುತ್ತೆ ಹಾಗೂ ಟ್ರೆಂಡ್ ಚೇಂಜ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಇದು ಅಪ್ ಟ್ರೆಂಡ್ ಲೈನ್ನ ಬಿಹೇವಿಯರ್ ಆದರೆ, ಡೌನ್ ಟ್ರೆಂಡ್ ಲೈನ್ನಲ್ಲಿ Same as up trend line ಇರುವಂತೆ ಎಲ್ಲ ಬಿಹೇವಿಯರ್ಗಳು ಸೇಮ್ ಇರ್ತದೆ. ಕನ್ಸಾಲಿಡೇಷನಲ್ ಟ್ರೆಂಡ್ ಲೈನ್ ಅನ್ನು ನೋಡೋದಾದ್ರೆ 4ಕ್ಕಿಂತ ಹೆಚ್ಚು ಟಚಿಂಗ್ ಪಾಯಿಂಟ್ ನಂತರ ಟ್ರೆಂಡ್ ಲೈನಿನ ಬಗ್ಗೆ ಹೆಚ್ಚು ನಿಗಾ ವಹಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಟ್ರೆಂಡ್ ಚೇಂಜ್ ಆಗುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಅಪ್ ಆರೋ ಆಗಿರ್ಬೋದು ಅಥವಾ ಡೌನ್ ಕೂಡ ಆಗಿರ್ಬೋದು. ಇನ್ನೂ ಹೆಚ್ಚಾಗಿ ಹೇಳೋದಾದ್ರೆ ಚಾರ್ಟಿನ ಆಕೃತಿ ಅಂದರೆ ಚಾರ್ಟ್ ಪ್ಯಾಟರ್ನ್ಗಳಲ್ಲಿ ಟ್ರೆಂಡ್ ಲೈನ್ಗಳ ಬಿಹೇವಿಯರ್ ಸ್ವಲ್ಪ ಡಿಫರೆಂಟ್ ಆಗಿರ್ತದೆ. ಇದನ್ನ ಚಾರ್ಟ್ ಪ್ಯಾಟರ್ನ್ ಅನ್ನ ಹೇಳುವಾಗ ಹೇಳುವ ಪ್ರಯತ್ನ ಮಾಡ್ತೀನಿ ಅಂತ. ಇನ್ನು ಡಿಗ್ರಿ ಆಫ್ ಟ್ರೆಂಡ್ ಲೈನ್ ಅನ್ನು ನೋಡೋದಾದ್ರೆ 0 to 50 degree normal trend line behaviour ಇರ್ತದೆ. ಆದರೆ ಎಬೋ 50 ಡಿಗ್ರಿ ಇರುವಂತಹ ಟ್ರೆಂಡ್ ಲೈನಿನ ಮೇಲೆ ಸ್ವಲ್ಪ ಎಚ್ಚರದಿಂದ ಇರೋದು ಒಳ್ಳೆಯದು. ಯಾಕೆ ಅಂತ ಹೇಳಿದರೆ ಎಬೋ 50 ಡಿಗ್ರಿ ಇರುವಂಥ ಟ್ರೆಂಡ್ ಲೈನ್ನಲ್ಲಿ ಹೈಯರ್ ವೋಲೆಟೈಲ್ ಮೂಮೆಂಟ್ಸ್ ಇರ್ತದೆ. ತುಂಬ ಎಚ್ಚರದಿಂದ ಟ್ರೆಂಡ್ ಲೈನ್ ನಿಗಾ ವಹಿಸಬೇಕಾಗುತ್ತೆ ಅಂತ ಡಿಗ್ರಿ ಆಫ್ ಟ್ರೆಂಡ್ ಲೈನ್ನ ಮಾಹಿತಿ ನಿಮಗೆ ಗೊತ್ತಿರಬೇಕು. ಆದರೆ ಎಲ್ಲ ಟ್ರೆಂಡ್ ಲೈನಿಗೂ ಡಿಗ್ರಿಯನ್ನು ಹಿಡಿದು ಅಳೆಯುವ ಅಗತ್ಯ ಇಲ್ಲ ಅಂತ. ಇನ್ನೂ ಒಂದು ಮುಖ್ಯವಾದ ಭಾಗ ಅಂತ ಹೇಳಿದ್ರೆ ಟ್ರೆಂಡ್ ಲೈನ್ ಅನ್ನ ಸರಿಯಾಗಿ ಡ್ರಾ ಮಾಡೋದು ಹೇಗೆ ಅಂತ ಅಂದ್ರೆ ಕ್ಯಾಂಡಲ್ ಸ್ಟಿಕ್ಸಿನ ವಿಕ್ಕಿಗೋ ಕ್ಲೋಸಿಂಗ್ ಆಫ್ the ಬಾಡಿಯೋ, ಅಂದರೆ ಹೈ ಅಥವಾ ಲೋ ಪಾಯಿಂಟ್ ನಿಂದಲೋ ಅಥವಾ closing of the candle sticks ಬಾಡಿಯೋ ಅನ್ನೋದು. ಯಾಕೆ ಅಂದ್ರೆ ಇದು ಚರ್ಚೆಗೆ ಬರುವಂತಹ ವಿಷಯವಾಗಿದ್ದು ಅನುಭವದಲ್ಲಿ ಮಾಹಿತಿಗೋಸ್ಕರ ಹೇಳೋದಾದ್ರೆ ಲೋ ಡಿಗ್ರಿ ಟೈಮ್ ಫ್ರೇಮ್ನಲ್ಲಿ ಅಂದರೆ 1 ನಿಮಿಷದಿಂದ ಹಿಡಿದು 1 ಅವರ್ ಕ್ಯಾಂಡಲ್ ಸ್ಟಿಕ್ಸಿನ ಮೇಲೆ ಟ್ರೆಂಡ್ ಲೈನನ್ನು ಡ್ರಾ ಮಾಡುವಾಗ ವಿಕ್ ಮತ್ತು ಬಾಡಿ ಎರಡನ್ನು ಹಿಡಿದು ಟ್ರೆಂಡ್ ಲೈನನ್ನು ಎಳೆಯುವುದು ಒಳ್ಳೆಯದು. ಆದರೆ giving more respect to the drawing of the wick ಅಂತ ಹೇಳ್ತಾ ಹೈಯರ್ ಡಿಗ್ರಿ ಟೈಮ್ ಫ್ರೇಮ್ನಲ್ಲಿ ಡೈಲಿಯಿಂದ ಹಿಡಿದು ಮಂತ್ಲಿಯ ತನಕ ವಿಕ್ ಮತ್ತು ಬಾಡಿ ಎರಡನ್ನು ಹಿಡಿದು ಡ್ರಾ ಮಾಡೋದು ಒಳ್ಳೆಯದೇ. ಆದರೆ closing of the candle sticks body above the trend line ಇದೆಯಲ್ಲ, ಇದಕ್ಕೆ ಹೆಚ್ಚು ರೆಸ್ಪೆಕ್ಟ್ ಕೊಡೋದು ಒಳ್ಳೆಯದು. ಯಾಕೆ ಅಂದರೆ ತುಂಬ ಆಲ್ಗೋ ಟ್ರೇಡಿಂಗ್ಗಳು ಎಕ್ಸಿಕ್ಯೂಟ್ ಆಗೋದು ಲೋಯರ್ ಟೈಮ್ ಫ್ರೇಮ್ನಲ್ಲಿ ವಿಕ್ ಆಫ್ the candle ಹಾಗೂ ಹೈಯರ್ ಡಿಗ್ರಿ ಟೈಮ್ ಫ್ರೇಮ್ನಲ್ಲಿ candle body closing above the trend line ಇದೆಯಲ್ಲ, ಇದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ. ಇನ್ನೂ ಒಂದು ಮುಖ್ಯವಾದ ವಿಷಯ ಟ್ರೆಂಡ್ ಲೈನ್ನಲ್ಲಿ ಹೇಳೋದಾದರೆ ಅಡ್ಜಸ್ಟ್ಮೆಂಟ್ ಆಫ್ ಟ್ರೆಂಡ್ ಲೈನ್, ಇದು most important in trend line. ಯಾಕೆಂದರೆ ಪ್ರೈಸ್ ಮೂಮೆಂಟ್ ಇದೆಯಲ್ಲ, ಇದು ಟೆಕ್ಸ್ಟ್ ಬುಕ್ನಲ್ಲಿ ಹೇಳಿದಂತೆ ನಡೆಯುವ ವಿಷಯವಲ್ಲ. ಹಾಗಾಗಿ adjustment of the trend line according to the trend ಅಂತ ಇನ್ನೂ ಹೆಚ್ಚಾಗಿ ಟ್ರೆಂಡ್ ಲೈನ್ನಲ್ಲಿ ನೋಡೋದಾದರೆ ಮೈನರ್ ಆ್ಯಂಡ್ ಮೇಜರ್ ಟ್ರೆಂಡ್ ಲೈನ್ಗಳು ಅಂದರೆ ಲಾಂಗ್ ಟರ್ಮ್ ಟ್ರೆಂಡ್ ಲೈನ್ನಲ್ಲಿ ಪರ್ಯಾಯವಾಗಿ ಮೈನರ್ ಟ್ರೆಂಡ್ ಲೈನ್ಗಳು ನೋಡಲು ಸಿಗ್ತದೆ. ಮೈನರ್ ಟ್ರೆಂಡ್ ಲೈನ್ಗಳು ಟ್ರೇಡಿಂಗಿಗೆ ಹೆಚ್ಚು ಮಾಹಿತಿಯನ್ನು ಒದಗಿಸುವಲ್ಲಿ ಸಹಾಯವನ್ನು ಕೂಡ ಮಾಡ್ತದೆ. ಈ ವಿಡಿಯೋದಲ್ಲಿ ಟ್ರೆಂಡ್ ಲೈನನ್ನು ಹೇಗೆ ಡ್ರಾ ಮಾಡ್ಬೋದು ಮತ್ತು ಮುಖ್ಯವಾಗಿ ಗೊತ್ತಿರಬೇಕಾದಂಥ ವಿಷಯವನ್ನು ಹೇಳುವ ಪ್ರಯತ್ನ ಮಾಡಿದ್ದೀನಿ ಅಂತ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.